ಸ್ನೇಹಿತರೆ ನಮಸ್ಕಾರ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ಅಂತಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಏನಪ್ಪ ಅಂತಂದರೆ ಇದು ಬ್ಯಾಕಲ್ಲಿ ಸ್ವಲ್ಪ ಕಡಿಮೆ ಬರುತ್ತೆ ನಮಗೆ, ಅಂದರೆ ಲೆಂತ್ ಸ್ವಲ್ಪ ಕಡಿಮೆ ಇದೆ. ನೋಡಿ ಸ್ವಲ್ಪ ನೋಡಿಬಿಟ್ಟು ಹೊಲ್ಕೊಡಿ ಅಂತ ಹೇಳಿದರು. ಓಕೆ ಅಂತಂದ್ಬಿಟ್ಟು ಅಂತ ಹೇಳಿದೆ ಅವ್ರಿಗೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ತುಂಬ ಕಡಿಮೆ ಆಗ್ತಿದೆ, ಅಂದರೆ ಬ್ಯಾಕ್ ಪಾರ್ಟ್ ಅಷ್ಟೇ ಅವ್ರಿಗೆ ಸ್ವಲ್ಪ ಕಡಿಮೆ ಆಗುತ್ತಂತೆ, ಫ್ರಂಟಲ್ಲಿ ಕರೆಕ್ಟ್ ಆಗುತ್ತಂತೆ. ಫ್ರಂಟಲ್ಲಿ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಫ್ರಂಟ್ ಇದೇ ಒಂದು ಅಳತೆನ ಇಟ್ಕೊಳ್ಳಿ, ಬ್ಯಾಕಲ್ಲಿ ಮಾತ್ರ ನಮಗೆ ಸ್ವಲ್ಪ ಲೆಂತ್ ಜಾಸ್ತಿ ಇಟ್ಬಿಟ್ಟು ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಓಕೆ ಅಂತಂದ್ಬಿಟ್ಟು ಹೇಳಿದೆ. ಇಲ್ಲಿ ನಾನು ಹೊಲ್ದಿರೋಂಥ ಬ್ಲೌಸು ಇಲ್ಲಿ ನೋಡ್ತಾ ಇರ್ಬೋದು, ಫ್ರಂಟಲ್ಲಿ ಸೇಮ್ ಅಳತೆ ಇರಬೇಕಂತೆ, ಬ್ಯಾಕ್ ಮಾತ್ರ ನಾವು ಲೆಂತನ್ನು ಇಟ್ಬಿಟ್ಟು ಹೊಲ್ಕೊಡ್ಬೇಕಂತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಯಾವ ರೀತಿ ಕಟ್ಟಿಂಗನ್ನು ಮಾಡ್ಕೊಂಡೆ ಅಂತ ತಿಳಿಸ್ಕೊಡ್ತೀನಿ. ಇವಾಗ ಜಸ್ಟ್ ನಿಮಗೆ ತೋರಿಸ್ಬಿಡ್ತೀನಿ ಯಾವ ರೀತಿ ಬಂದಿದೆ ಬ್ಲೌಸ್ ಅಂತಂದ್ಬಿಟ್ಟು ಗೊತ್ತಾಗಬೇಕಲ್ವಾ. ನಾವು ಸ್ಟಿಚ್ ಮಾಡಿರೋಂಥ ಬ್ಲೌಸಿಗೂ ಅವ್ರ ಅಳತೆ ಕೊಟ್ಟಿರೋಂಥ ಬ್ಲೌಸಿಗೂ ಎಷ್ಟು ಡಿಫ್ರೆನ್ಸ್ ಬರ್ತಾ ಇದೆ ಅಂತಂದ್ಬಿಟ್ಟು. ಮತ್ತು ಅವ್ರ ನೆಕ್ ಕೂಡ ಅವ್ರಿಗೆ ಜಾಸ್ತಿನೇ ಇಡಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಶೋಲ್ಡರ್ ಹತ್ರ ಕರೆಕ್ಟಾಗಿ ಇಟ್ಟಿದ್ದೀನಿ. ಇಲ್ಲಿ ಅವ್ರು ಕರೆಕ್ಟಾಗಿ ಒಂದು 2 ಇಂಚ್ ಆಗೋಷ್ಟು ಡೌನಿಂಗನ್ನು, ಅಂದರೆ ನೆಕ್ ಡೌನಿಂಗನ್ನು ತೊಗೊಳ್ಳಿ ಅಂತ ಹೇಳಿದರು. ಓಕೆ ಅಂತಂದ್ಬಿಟ್ಟು ಒಂದು 2 ಇಂಚ್ ಆಗೋಷ್ಟು ನಾನು ನೆಕ್ ಅಂದರೆ ಲೆಂತ್ ಜಾಸ್ತಿ ಇಟ್ಟಿದ್ದೀನಿ. ಇಲ್ಲಿ ಕೂಡ ಅಷ್ಟೇ, ನಾನು 1 ಇಂಚ್ ಆಗುವಷ್ಟು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಬ್ಲೌಸು. ಇಲ್ಲಿ ನೋಡ್ತಾ ಇರ್ಬೋದು. ಓಕೆ, ಫ್ರಂಟಲ್ಲಿ ಮಾತ್ರ ನಮಗೆ ಕರೆಕ್ಟಾಗಿ ಆಗುತ್ತೆ, ಏನು ಚೇಂಜಸನ್ನು ಮಾಡಬೇಡಿ ಅಂತ ಹೇಳಿದ್ರಲ್ವ. ಫ್ರಂಟಲ್ಲಿ ಕೂಡ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬಂದಿದೆ ಬ್ಲೌಸು ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನಮಗೆ ಯಾವುದೇ ರೀತಿ ಚೇಂಜಸ್ ಆಗಿಲ್ಲ. ಕರೆಕ್ಟಾಗಿ ಫ್ರಂಟಲ್ಲಿ ಮಾತ್ರ ನಮಗೆ ಕರೆಕ್ಟಾಗಿ ಈ ಕೊಟ್ಟಂಥ ಅಳತೆ ಇದೆ ಅಲ್ವಾ, ಕರೆಕ್ಟಾಗಿ ಬಂದಿದೆ. ಈ ರೀತಿ ಬರಬೇಕು ಅಂತಂದರೆ ಯಾವ ರೀತಿ ಕಟ್ಟಿಂಗನ್ನು ಮಾಡ್ಕೋಬೇಕು ಅಂತ ಹೇಳೋದಾದರೆ, ಈ ಒಂದೇನು ಟಕ್ಸ್ ಪಾಯಿಂಟ್ ಹಿಡಿತೀವಲ್ವ, ಈ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಿರ್ತೀವಲ್ವ, ಕರೆಕ್ಟಾಗಿ ಅದೇ ಅಳತೆ, ಈ ಒಂದು ಅಳತೆ ಏನಿರುತ್ತೆ ಅಲ್ವಾ ಇಲ್ಲಿಗೆ ಇದೇ ಅಳತೆನ ತಗೊಳ್ಳಿ. ಬಟ್ ಇಲ್ಲಿ ಕ್ರಾಸ್ ಬೆಲ್ಟು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ ಅಷ್ಟೇ, 1 ಇಂಚು ಜಾಸ್ತಿ ಮಾಡಿಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ. ನಾವು ಇದು ಎಷ್ಟು ಕಡಿಮೆ ಎಷ್ಟು ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಕರೆಕ್ಟಾಗಿ ನಮಗೆ 2.75 ಇಂಚು ಬರ್ತಾ ಇದೆ ಸ್ನೇಹಿತರೆ. ಕರೆಕ್ಟಾಗಿ ನಮಗೆ 2.75 ಇಂಚು ಬರ್ತಾ ಇದೆ ಕ್ರಾಸ್ ಬೆಲ್ಟು. ಈ ಸೈಡ್ ಕೂಡ ನಮಗೆ 2.5, 2.75, 2.5 ತೊಗೊಂಡಿದ್ದಾರೆ. ಇಲ್ಲಿ ನಾನು ತೊಗೊಂಡಿರೋದು ಜಾಸ್ತಿ ತೊಗೋಬೇಕಲ್ವ. ಮತ್ತು 3.25, ಈ ಕಡೆ 2.5, 2.5 ತೊಗೊಂಡಿದ್ದೀನಿ. ಈ ಕಡೆ ಬಂದು 3.25 ತೊಗೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನನಗೆ 3.25 ತೊಗೊಂಡಿದ್ದೀನಿ. ಹಂಗಾಗಿ ನನಗೆ ಅಂದರೆ ಇದೇ ಅಳತೆಯಲ್ಲೇ ನಮಗೆ ಬ್ಲೌಸು ರೆಡಿ ಆಯಿತು. ಅವ್ರು ಏನು ಹೇಳಿದರು, ಬ್ಯಾಕ್ ಪಾರ್ಟ್ ಅಷ್ಟೇ ಜಾಸ್ತಿ ಇರಲಿ, ಫ್ರಂಟಲ್ಲಿ ನಮಗೆ ಇದೇ ಥರ ಇದೇ ಒಂದು ಅಳತೆನೇ ಬೇಕಂತ ಹೇಳಿದ್ರಲ್ವ. ಹಂಗಾಗಿ ನಾನು ಈ ರೀತಿ ಒಂದು ಕಟ್ಟಿಂಗನ್ನು ಮಾಡಿಕೊಂಡು ಅವ್ರು ಹೇಳಿರುವಂಥ ಅಳತೆಯಲ್ಲೇ ನಾನು ಬ್ಲೌಸನ್ನು ರೆಡಿ ಮಾಡಿದ್ದೀನಿ. ನೋಡಿದ್ರಲ್ವ, ನಾವು ಆ ರೀತಿ ಒಂದು ಬ್ಲೌಸನ್ನು ಹೇಳಿ ಕಸ್ಟಮರ್ ಕೊಟ್ಟಾಗ ನಾವು ಎಲ್ಲಿ ಸರಿ ಮಾಡ್ಕೋಬೇಕು ಅಂತ ಅಂದಾಗ ಈ ಕ್ರಾಸ್ ಬೆಲ್ಟನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ ಅಷ್ಟೇ, ಒಂದು ಹಾಫ್ ಇಂಚ್ ಮುಕ್ಕಾಲು ಇಂಚ ಅಷ್ಟು ಜಾಸ್ತಿ ಮಾಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ಅಳತೆ. ಫ್ರಂಟು ಬ್ಯಾಕು ಯಾವುದೇ ರೀತಿ ಅಪ್ ಆ್ಯಂಡ್ ಡೌನ್ ಕೂಡ ಬರೋದಿಲ್ಲ, ಕರೆಕ್ಟಾಗಿ ಬರುತ್ತೆ. ಅಪ್ ಆ್ಯಂಡ್ ಡೌನ್ ಇಲ್ಲ, ಏನಿಲ್ಲ. ಮತ್ತು ಸ್ಲೀವ್ಸ್ ಕೂಡ ನಮಗೆ ಕರೆಕ್ಟಾಗಿ ಒಂದು ಪ್ಲಸ್ ಮಾರ್ಕ್ ಬರಬೇಕಲ್ವ, ಅದೇ ರೀತಿ ಬಂದಿದೆ. ಏನು ಹೆಚ್ಚು ಕಮ್ಮಿ ಆಗೋದಿಲ್ಲ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ, ಅದರಲ್ಲೂ ಇದ್ರ ಈ ಒಂದು ಟಿಪ್ಸ್ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾರಕ್ಕ.
ಗೋವಾ.
ಕಸ
ಹ್ಞೂ, ಹೌದಲ್ಲ, ಕಾಲು.
ಸೀರೆ ತಗೊಂಡ್ರಲ್ಲ,
ಸೀರೆ ಕಾಲು ಸೋಸಕ್ಕೆ ನೋಡೋಕೆ.
ಕಾಸು
ಹ್ಞೂ, ಕಾಲು ಸೋಸಕ್ಕೆ ಕಟ್ ಮಾಡ್ಕೊಂಡು ಎತ್ತಿಟ್ಟದು. ಇಂತಾಗ ಇದು ಹಾಕು ಒಳಗೆ ಜಕೆಟಿಗೆ ಒಳಗೆ ಲೈನಿಂಗ್.
ಲೈನಿಂಗ
ಇದು ಲಂಗ ಹೊಲಿ.
ನಿಮ್ದ ಇದು
ಹ್ಞೂ, ನಂದು ಲಂಗ ಹೊಲಿ ಅಲ್ಲ, ಡಿಜೈನ್ ಹಂಗೆ ಇರಲಿ ನೋಡ, ಬೇರೆ ಇಡ್ತಿ.
ಇದೇ ಇಲ್ಲ. ಇದಕ್ಕೆ ಆಪೋಸಿಟ್ ಬಂದ್ರೆ ಬೇರೆದು ಇಡ್ಬೋದು, ಇದೇ ಸೇಮ್ ಬಂದ್ರೆ ಕಷ್ಟ.
ಹಾಂ, ಅದೇ ಸೇಮ್ ಬಂದದ ನೀಲಿ.
ಹಾಂ, ಹಂಗಾಗಿ ಈ ಥರ ಪ್ಲೇನ್ ಬಂದ್ರೆ ಚೆನ್ನಾಗಿ ಕಾಣ್ತತ್ತ.
ತೆಗಿ ಕಡೆಗೆ ತೆಗೆದು ನೋಡಿ. ಹಾಂ ಹ್ಞೂ, ಪ್ಲೇನ್ ಐತೆ ನೋಡಿ, ತೆಗೆದು ನೋಡಿ. ನಾಲ್ಕು ಕಟ್ ಮಾಡಿಲ್ಲ, ಅಲ್ಲಿ ಮಾಡ್ಕ್ಯಂತ ಬಿಡಂದು ಹಂಗೆ ತಗೊಂಬಂದೆ.
ಹ್ಞೂ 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 ಪ್ಲೇನ್ ಐತಾಗ ಡಿಸೈನ್ ಮಾಡಿ.
ಹಾಂ,
ನಿಮ್ದು ಇನ್ನೊಂದು ಬ್ಲೌಸ್ ಹೊಲ್ದಿಲ್ಲ ನಾನು.
ಹೊಲ್ದಿಲ್ಲ, ಹೌದಾ?
ಹ್ಞೂ, ಬಳೆದೊಂದು ಮುಗ್ಸ್ಕೊಂಬಿಟ್ವಿ ನಾವು, ಹಂಗಾಗಿ ಬಳ್ದ್ಮೇಲೆ ತಗ ಆಮೇಲೆ ಕುತ್ಕೊಂಡು ಹೊಲ್ದ್ರತ್ತಾಗ.
ಹಾಂ, ಕೊಡ ಅಲ್ಲ, ನೀವು ಕೊಡು ಹಂಗಾರೆ ಒಂದು ಸೀರೆ.
ಹ್ಞೂ ಅದನ್ನ ಇದನ್ನ ಮಡಿ ಕೊಡಲ ಕೊಡ್ತಾಗ.
ಮೈಕಟ್ಟೆಲ್ಲ ಹಂಗೆ ತಳಕ ಇರಲಿ.
ತಳಕಿಲ್ಲ.
ಹ್ಞೂ, ಜಾಕೆಟ್ ಐತಲ್ಲ
ಸರಿ.
ಹಬ್ಬದೊಡ್ತಿ ಕೊಡ್ತೀಯ?
ಏನಕ್ಕ?
ಹಬ್ಬದೊಡ್ತಿ ಕೊಡ್ತೀಯ?
ಕೊಡ್ತಾಗ ಅಷ್ಟೊತ್ತಿಗೆ. ಈಗ ಮತ್ತೆ ಎಲ್ಲ ಹಬ್ಬಕ್ಕೆಲ್ಲ ಇರೋದು ಈಗ ಕೊಡ್ತಾಗ, ಅವಾಗೆಲ್ಲ ಹಬ್ಬಕ್ಕೆಲ್ಲ ಕೊಡ್ತನಂತೆ.
ಹಾಂ ಹಾಂ.
ಈಗ ಹಬ್ಬಕ್ಕೆ ಜಾಸ್ತಿ ಇರೋದು ಈಗ.
ಈಗ ಹೌದು.
ಹ್ಞೂ. ನೋಡಿದ್ರಲ್ವಾ ಸ್ನೇಹಿತರೆ, ಅವರು ಕಸ್ಟಮರ್ ಬಂದಾಗ ನನ್ನ ಹತ್ರ ನನ್ನ ಮುಖದಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಇವತ್ತಿನ ಒಂದು ಟಿಪ್ಸ್ ನಿಮ್ಗೆ ಅರ್ಥ ಆಯ್ತು ಮತ್ತೆ ಯೂಸ್ಫುಲ್ ಅನ್ಸಿದ್ರು ಅಂತ ಅಂದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. Thank you for watching.